ವೈಫು ಮಾರಿಕೊಂಡ ಪಾರ್ಟಿ ಲೈಫು ಆಗೋಳ ವೈಫು. ಕಣ್ತುಂಬ ನೀರು ಬಾಯ್ ತುಂಬ ಬೀರು, ಕಣ್ತುಂಬ ನೀರು ಬಾಯ್ ತುಂಬ ಬೀರು, ನಿಜವಾಗ್ಲು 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 ಬಾರು ಗಂಡ್ಮಕ್ಳು ತವರು, ಗಂಡ್ಮಕ್ಳು ತವರು, ಗಂಡ್ಮಕ್ಳು ತವರು, ಗಂಡ್ಮಕ್ಳು ತವರು, ಮಾರಿಕೊಂಡ ಪಾರ್ಟಿ ಲೈಫು ಆಗೋಳ ಲೈಫು ನನ್ನ ವೈಫು.
ನಮಸ್ಕಾರ. ಹೊಡಿ, ಎಷ್ಟು ಹೊಡಿತಿ ಹೊಡಿ, ಎಣ್ಣೆ ಹೊಡಿ. ನಾನು ಯಾರು ಸಿಕ್ಕಿಲ್ಲನ? ನಾನು ಕುಡುಕ ಮಂಜ ಅಂತ. ಏನ್ ಮಾಡೋದ್ರಿ, ಈ ಕುಡಿಯಾದ್ರ ಕಾಲಕ್ಕೆ ಸಾಕಾಗಿ ಬಿಟ್ಟದ. ಅಲ್ಲ, ಸರ್ಕಾರದವರು ಈ ಎಣ್ಣೆ ಜಾಸ್ತಿ ಮಾಡ್ತಾರಂದ್ರ ಮಾಡುವಲ್ರು, ಕಡಿಮೆ ಮಾಡ್ತಾರಂದ್ರ ಮಾಡುವಲ್ರು. ಅಲ್ಲ, ಡೀಸೆಲ ಪೆಟ್ರೋಲ್ ರೇಟ ಇಳಿಸ್ತಾರ, ಏರಿಸ್ತಾರ, ಇಳಿಸ್ತಾರ, ಏರಿಸ್ತಾರ. ಆದ್ರ ಈ ಎಣ್ಣೆ ರೇಟ್ ಮಾತ್ರ ಕಮ್ಮಿ ಆಗಿಲ್ರಿ. ಕುಡಿಯೋದು ಕುಡಿಯೋದೇ, ಬಿಡೋದು ಬಿಡೋದೆ. ಈಗನು ಕುಡಿ, ನಾಳೆಗನು ಕುಡಿ, ಸತ್ತರ್ನು ಕುಡಿ, ಸತ್ತರ್ನು ಕುಡಿ. ಅಲ್ಲ, ನಮ್ಮಲ್ಲಿ ಎಲ್ಲಾ ಕುಡುಕರು ಅದಾರ್ರಿ. ಹೈಫೈ ಕುಡುಕರು, ಹಗಲು ಕುಡುಕರು, ರಾತ್ರಿ ಕುಡುಕರು, ಎಲ್ಲಾ ಕುಡುಕರ್ಗೆ ಇಟ್ಕೊಂಡು ತಲಿ ಒಡ್ಕೊಂಡು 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 ಸಾಕಾಗಿ ಹೋಗ್ಯದ್ರಿ. ಏನ್ ಮಾಡೋದು ಬರ್ರಿ, ನಾವು ಹಣಿ ಬರ್ನಿ ಇಟ್ಟೇ ಅದ. ಅಂದ್ರೂ ಊರಾಗ ಮಂದಿ ನಮಗ್ ಬೈತದ, ಕುಡಿತಾನ ಕುಡಿತಾನ ಅಂತಾರ. ಯಾಕ ಕುಡಿತಾರ ಅವ್ರಿಗೆ ಇನ್ನ ತಿಳಿವಲ್ದು.
ಏನಪ್ಪ ಫ್ಯಾಷನ್ ಕಾಲ ಇಂತಾದ ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ಎಂತಾದ ಇವರ ಸ್ಟೈಲ, ಎಂತಾದ ಪಾರಿನ ಲೀಲಾ ಕಂಡು ಹೆಣ್ಣೆಂಬುದು ಕೂಡ ಸಿಗಲಿಲ್ಲ, ಎಂತಾದ ಪಾರಿನ ಲೀಲಾ ಕಂಡು ಹೆಣ್ಣೆಂಬುದು ಕೂಡ ಸಿಗಲಿಲ್ಲ.
ಮಲ್ಯ, ಏ ಮಲ್ಯ, ಅಯ್ಯಪ್ಪ.
ಬಾ ಬಾ.
ಎರಡು ಮಾತಿಗೆ ಫುಲ್ ಆಗಿರೋದು ಮಾರೇ ಬಾರು. ಮೂರ್ ಚಾಟಿ ಮೂರ್ ಹಂಡ್ರೆಡ್ ಪೇಟ ಹೋ ಮರೆ, ನೀನ್ ತುಂಬದ ಛೇ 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 ಛೇ. ಇವ್ ನಾವು ಜೀವನದಾಗೆ ಜೀವನದಾಗೆ ಟೇಲರ್ ಕೆಲಸ ಮಾಡಬೇಡ ನೋಡಿ. ಪೈಲ ಎಟ್ಟು ಗಿರಕ್ರಿ ಅಪ್ಪ. ಏ ಸಂಜು ಮಾಮ ನಂದು ಅಲಿಯೋ, ಏ ಮಾಮ ನಂದು ಅಲಿಯೋ ಯಪ್ಪ.
ಬಿದ್ದಿ ಅಪ್ಪು ಮುಂದ.
ಈ ಕಾಡಿ ಈ ಕಾಡಿ ನಮ್ಮ ಊರಿಗೆ ಯಾವ ಸ್ವಾಮಿಗಳು ಬಂದಾರ ಯಾರಿಗೂ ಗೊತ್ತು? ಗಿರಾಕಿನೇ ಕಮ್ಮಾಗ್ಯಾವ್ರಿ. ಇದೇ ಟೆನ್ಷನ್ದಾಗ ಹೋಗಿ ಹೋಟೆಲ್ ದಾನ್ಸೆಟ್ ಮಲ್ಲು ವಾಡಿ ಹಾಲ ಏನು ಗಟ್ಟಿ ಅಪ್ಪ, ಫುಲ್ ಗಟ್ಟಿ ಹಾಲ. ಅವ ಪಾಪ ಚಂತಾನ್ ಉದ್ರಿ ಕ್ವಾಟ ಕ್ವಾಟ ಮಗನ ಗುಂಡಿ ತರಗ ರಾಕ್ ಸಿಗಲ್ಲ ನಿನಗ. ಒಂದು ಹಾಲು ಕುಡ್ತ ಕುಡ್ದ, ಅದು ಹಾಲು ಬಿಸಿ ಬಿಸಿ ಹಾಲು ರೀ. ಟೇಬಲ್ ಮೇಲೆ ಇಟ್ಟ ಅಂತದ್ರ ಮರಾಠವಾಡಿ ಹೆಣ್ಮಗಳು ಸೆರಗ ಹಾಕಿಟ್ಟ. ಆಕಿ ಈಗ ತೆಗಿತಾಳ ಆಗ ತೆಗಿತಾಳ, ನಮ್ಮ ಟೆನ್ಷನ್. ಆಕಿ ಯಾನು ತಗಲಿಲ್ಲ, ನಾನೇ ಅಂದ ಅಕ್ಕೋರು ಒಂದ್ ಜರಾ ಸೆರಗತ್ರ ಒಂದ್ ಮುಖನೇ ಹಾಲು ಕುಡ್ತತ್. ಆಕಿ ಸಿಟ್ಟಿಗೆ ಬಂದು ಬಾಡ್ಯಾ ನನ್ನ ಹಾಲ ನನ್ನ ಗಂಡಗೆ ಸಲ ನೀ ಕುಡ್ತಿ, ನಿಮ್ಮ ಹಾಲು ಅಲ್ರಿ ಅಕ್ಕೋರ, ನಮ್ಮ ಹೋಟೆಲ್ ಮಲ್ಲನ ಹಾಲು ಕುಡ್ತೀರಿ ನಾ. ಇದೇ ಟೆನ್ಷನ್ದಾಗ ಹೋಗೋತ್ ಹೋಗೋತು ಬಿ ಆರ್ ಹೆಣ್ಮಗಳು ಅಕ್ಕಿ ಪಾನಿಪುರಿ ಕ್ಯಾರೆ ಸಂಜು ಮಾಮ बहुत बेरिया बहुत नड़िया, थोड़ा पानी पीकर जा रहे. नहीं अम्मा, अभी अभी गरम दूध पी के आया, थोड़ा दट आया, मेरा शू काका मिटकी पकड़ के मेरा हड़ पकड़ को जाके आ गया. यप्पा ಇದೇನ್ರಿ ಬಿಡಿ ಮಾಂತೆ ಬಿಸಿಲು ಬಸವಣಿಗೆ ಇಲ್ಲೇ ತಂದು ಬಿಟ್ಟಂಗ ಏನದ ಯಾ ನಮ್ಮ ಪರ್ಚಂಡ್ರ ಇದು ಅದ. ಹಿಂಗಾದ್ರ ನಮ್ಮ ಬಾಳ್ವೆ ಹ್ಯಾಂಗ ಮಾಡದ್ರಿ ಯಪ್ಪ.
ಯಪ್ಪು ಕನ್ನಡ ಇಂದ ಸಾ ಕನ್ನಡ ಸಾಲಿಂದ ಹಾಳ ಬಾಯಾಗ ಟಾಂಗಡಿ ಹೊಡಿ ಟಾಂಗಡಿ.
ಬ್ಯಾಡಪ್ಪ, ಮೊನ್ನೆ ಗ್ರಾಮ ಪಂಚಾಯತ್ ದುನಿಯಾದೇ ಪಟ್ಟಿ ಎತ್ತಿ ಸ್ವಚ್ಛ ಮಾಡ್ರ, ಆ ಬಾಯಿ ಬೇಡ.
ಹಾ ಹಾ
ಅಲ್ಲಿ ಒಬ್ಬ ರಾಣಿ ಬಾಯಿ ಅದ, ಕಿಲಾರ್ ಕಲ್ಲನ ಬಾಯಿ,
ಹಾ ಹಾ
ಕಡ ಹೋಗಿ ಕಡ ಹೋಗಿ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಮುಂದ
ಮುಂದೆ ನೀವೇ ಹೇಳ್ಬೇಕ್ರಪ್ಪ. ಏನು ಮುಂದೆ
ಅಲ್ಲ ಬಾಯ ಬಿದ್ದಿ ಮತ್ತೆ ಮತ್ತು ಹೊಟ್ಟಿಗೇನು ಮುಣಗಿಣಿ ತಿನ್ಬೇಕತ್ತ ಏನ್ ಬಾಯ ಬಿದ್ದು ಒಳಗ?
ಪಂಚ ದುಡಿಯಾಕ ದುಡಿಮೇಲೆ ನಾವು ಮಗನ. ನಾವು ಮೂರ ಮಂದಿ ಎಷ್ಟು ಮಂದಿ ಬಿಜಾಪುರಕ್ಕೆ ಈಗ ಮೂರು ಬಿಲ್ಡಿಂಗ, ಮುಂಜಾನೆ ಒಂದು ನೀರು ಹೊಡಿ, ಸಂಜೆಗೆ ಒಂದು ನೀರು ಹೊಡಿ, ಮತ್ತು ರಾತ್ರಿ ಒಂದು ನೀರು ಹೊಡಿ, ರೊಕ್ಕ ರೊಕ್ಕ ಮಗನ.
ಹಾ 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 ಹೊಡಿ ಹೂವ ಹಾ ಮತ್ ದುಡಿಮ್ಯಾಕ ದುಡಿಮೆ ಇಲ್ಲಂದ್ರೆ ಏನು ಅತ್ತಿ ಹಂಗ ತಂದ್ ಕೂತೀವಿ, ಮತ್ ಏನ್ ಮಾಡೋದು ಮುಂದ?
ಹಾಂ ಮುಂದೆ ಇದ್ಯಾನೋ ದೋಸ್ತ, ಕೈಯಾಗ ಬೀರ್ ಬಾಟ್ಲಿ, ಸಲಾಡ್ ಸೊಂತು ಅಂಗಡಿಯನ್ ಸ್ನ್ಯಾಕ್ಸ್, ಏಡ್ಯಾನ ಆಗ್ಯಾನ ದುನಿಯದೇ ಸಾಲೆ ಹುಷಾರ್ ದೋಸ್ತ.
ಹಾ ಹಾ ಹಾ.
ನಿಮ್ಮಂತ ನಮ್ಮ ಬುದ್ಧಿ ಹೇಳ್ಬೇಕು ದೋಸ್ತ.
ಏನ್ ಮಾಡೋದು ಸಂಜು, ಊರ್ಗೆ ಸಾಲಿ ಕಲ್ತು ಕತ್ತಿ ಅಂತ ತಿರ್ಗಾಡಕತ್ತೀವಿ. ಏನ್ ಮಾಡೋದು, ಜೋಗಿ ಪಡೆದಿದ್ ಜೋಗಿಗ, ಯೋಗಿ ಪಡೆದಿದ್ ಯೋಗಿಗ ಸಂಜು.
ಒಬ್ಬರು ಅದಕ್ಕ ಇನ್ ಮುಂದೆ ಆದ್ರೆ ಕುಡಿಯೋದು ಬಿಟ್ಟು ಜೀವನ ಚಂದ ದಾಟ್ಸಪ್ಪ.
ಹಿಂಗತಿ ಸಂಜು ಅಂದ್ರೆ ಇವತ್ತಿನ ಹಿಡಿದು ಕುಡಿಯೋದು ಬಂದ್ ಮಾಡನಿ.
ಇದು ದೋಸ್ತಿ ಕಿಮ್ಮತ್ತ.
ಹಾ.
ಯಾರು ಇಲ್ಲ, ಸುಮ್ ನಾವು ಇಬ್ರಿಗೆ ಕುಡಿಯಬೇಕಪ್ಪ.
ಹಂಗಿದ್ರೆ ನಾಳೆ ಹಿಡಿದು ಕುಡಿಯೋದು ಬಂದ್ ದೋಸ್ತ.
ಓಕೆ.
ಹಾ, ಯಾಕ ಏನಾಗ್ತದೆ?
ಅದಕ್ಕೆ ಸೃಷ್ಟಿ ಆಯ್ತು ವಾಡಪ್.
ಹಂಗಿದ್ರೆ ನಾಳೆ ನಾನು ನಿನ್ನ ದೋಸ್ತಿ.
ಪಕ್ಕ.
ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಾನು ಕಟ್ಟಿ ದೋಸ್ತಿ ಕುಚುಕು, ಜೀವನ ದೋಸ್ತಿ ಕಣ ಕುಚುಕು. ಓ ಗೆಳೆಯ, ಜೀವ ಗೆಳೆಯ, ನಿನ್ನ ಶಾನ ಕೋಪ ಕಣ, ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ನಾನು ಕಟ್ಟಿ ದೋಸ್ತಿ ಕುಚುಕು, ಹುಟ್ಟಿದೇರೋ ಮ್ಯಾಲೆ ಕುಚುಕು. ಓ ಗೆಳೆಯ, ಜೀವ ಗೆಳೆಯ, ನನ್ನ ಶಾನೆ ಪ್ರೀತಿ ಕಣೆ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.